ಈ ಐದು ರಹಸ್ಯಗಳು ನಿಮ್ಮ ಬದುಕನ್ನೇ ಬದಲಿಸುತ್ತವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಶಸ್ಸು ಸಾಧಿಸಬೇಕೇ? ಹೀಗೆ ಮಾಡಿ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಕೆಲವೇ ಕ್ಷಣಗಳಲ್ಲಿ ಹೋಗ್ತಾ ಇದೆ, ಎರಡ್ ಸಾವಿರದ ಇಪ್ಪತ್ತಾರು ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವೇನೆಲ್ಲ ಮಾಡಬೇಕು ಅನ್ಕೊಂಡಿದ್ದೀರಿ? ಬದುಕಲ್ಲಿ ಯಶಸ್ಸು ಸಾಧಿಸ್ಬೇಕು ಅನ್ಕೊಂಡಿದ್ದೀರಾ? ಫೈನಾನ್ಸ್ ಅಲ್ಲಿ ತುಂಬಾ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಿದ್ರೆ ಈ ಟಾಪ್ ಫೈವ್ ಸೀಕ್ರೆಟ್ ಅನ್ನ ಪಾಲಿಸಿ. ಈಗ ಐದು ಸೀಕ್ರೆಟ್ ಗಳನ್ನ ಒನ್ ಬೈ ಒನ್ ನೋಡೋಣ ಬನ್ನಿ. ಪ್ರತಿ ವೀಕ್ಷಕರೇ, ವೆರಿ ವೆರಿ ಇಂಪಾರ್ಟೆಂಟ್ ಇವು, ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ. ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಮೊದಲೇ ಕೇಳ್ಕೊಳ್ತಾ ಇದ್ದೀನಿ, ಎಲ್ರಿಗೂ ಶೇರ್ ಮಾಡಿ. ಮೊದಲನೇದಾಗಿ ಸ್ಪಷ್ಟವಾದ ಗುರಿ, ಕ್ಲಿಯರ್ ಲೈಫ್ ಗೋಲ್. ಪ್ರತಿಪಕ್ಷಕರೇ, ಪ್ರತಿಯೊಂದಕ್ಕೂ ಕೂಡ ಗುರಿ ಇರಬೇಕು. ಒಂದು ಬಸ್ಸು ಒಂದು ಡೆಸ್ಟಿನೇಷನ್ ತಲುಪಬೇಕು ಅಂತ ಹೇಳಿದ್ರೆ ಗುರಿ ಇಟ್ಕೊಂಡು ಹೋಗುತ್ತೆ. ಟ್ರೈನು, ಫ್ಲೈಟು, ಮನುಷ್ಯ ಮನುಷ್ಯನಿಗೆ ಗುರಿ ಇಲ್ಲ ಅಂದ್ರೆ ಹೇಗೆ? ಜೀವನದಲ್ಲಿ ತಾನು ಎಲ್ಲಿಗೆ ತಲುಪಬೇಕು, ಹೇಗೆ ತಲುಪಬೇಕು ಅಂತಕ್ಕಂಥ ಗುರಿ ಇಲ್ಲದೆ ಇದ್ರೆ ಹೇಗ್ರಿ? ಒಂದು ಬಸ್ಸು, ಕಾರು, ಬೈಕು, ಫ್ಲೈಟ್ಗಿಂತ ಕಡೆ ಏನ್ರಿ ಮನುಷ್ಯನ ಜೀವನ? ಗುರಿ ಇರಲೇಬೇಕು. ಇದುವರೆಗೆ ನೀವು ಆ ತರದ ಗುರಿಯನ್ನ ಸೆಟ್ ಮಾಡಿಲ್ಲ ಅಂದ್ರೆ ಇವತ್ತೇ ಸೆಟ್ ಮಾಡಿ, ಈಗ್ಲೇ ಸೆಟ್ ಮಾಡಿ, ಈ ಕ್ಷಣನೇ ಸೆಟ್ ಮಾಡಿ. ನಾಳೆ ಎಂಬುವನ ಮನೆ ಹಾಳು, ನಾಳೆಗೋಸ್ಕರ ಕಾಯ್ಬೇಡಿ. ಒಬ್ಬ ರೈತ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನ್ ಬೆಳಿಬೇಕು, ಎಷ್ಟ್ ಬೆಳಿಬೇಕು ಸೆಟ್ ಮಾಡ್ಬೇಕು. ಒಬ್ಬ ವಿದ್ಯಾರ್ಥಿ ಎಷ್ಟು ಅಂಕ ಪಡ್ಕೋಬೇಕು, ಯಾವ ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು ಸೆಟ್ ಮಾಡ್ಬೇಕು. ಒಬ್ಬ ನೌಕರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಷ್ಟು ದುಡಿಬೇಕು, ಹೇಗೆ ದುಡಿಬೇಕು, ಯಾವ್ಯಾವ ಮೂಲದಿಂದ ಸೆಟ್ ಮಾಡಬೇಕು. ಒಬ್ಬ ಸಾಮಾನ್ಯ ಕೂಲಿಕಾರ ಆತನು ಕೂಡ ಗುರಿಯನ್ನ ಸೆಟ್ ಮಾಡಬೇಕು. ಈ ವರ್ಷದಲ್ಲಿ ನಾನು ಎಷ್ಟು ದುಡಿಬೇಕು, ಹೇಗೆ ದುಡಿಬೇಕು, ಅದು ಹೇಗಿರ್ಬೇಕು. ಜೊತೆಗೆ ಇವರೆಲ್ಲರೂ ಕೂಡ ಜೀವನವನ್ನ ಯಾವ ಕಡೆ ತೆಗೆದುಕೊಂಡು ಹೋಗ್ಬೇಕು ಸೆಟ್ ಮಾಡಬೇಕು ಆ ಗೋಲನ್ನ. ಅದು ಕ್ಲಿಯರ್ ಗೋಲ್ ಸೆಟ್ ಆಗಿರ್ಬೇಕು. ಪ್ರೀತಿವೀಕ್ಷಕರೇ, ಗುರಿಯನ್ನ ಇಟ್ರೆ ಹೇಗಿಡ್ಬೇಕು? ಸಾಧ್ಯ ಆಗತ್ತಾ? ಖಂಡಿತ ಸಾಧ್ಯ ಆಗುತ್ತೆ. ಹೇಗಿಡ್ಬೇಕು? ಬಿಹಾರದ ದಶರಥ್ ಮಾಂಜಿ ಹಾಗೆ ಇಡ್ಬೇಕು. ದಶರಥ್ ಮಾಂಜಿ ಕತೆ ಒಂದು ಸಣ್ಣದಾಗಿ ಹೇಳಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ದಶರಥ್ ಮಾಂಜಿ ತನ್ನ ಹೆಂಡತಿಯನ್ನ ಕಳ್ಕೊತಾನೆ. ಯಾಕಾಗಿ ಅಂತ ಹೇಳಿದ್ರೆ, ಹೆಚ್ಚು ದೂರ ರಸ್ತೆಯಲ್ಲಿ ತನ್ನ ಹೆಂಡತಿಯನ್ನ ಆಸ್ಪತ್ರೆಗೆ ಸಾಗಿಸದ್ರಿಂದ. ಇದರಿಂದ ಪ್ರೀತಿ ಹೆಂಡತಿಯನ್ನ ಕಳ್ಕೊತಾನೆ. ಕೊನೆಗೆ ಒಂದು ಗುರಿಯನ್ನ ಸೆಟ್ ಮಾಡ್ತಾನೆ, ನನ್ನಂತೆ ಇನ್ಯಾರಿಗೂ ಕೂಡ ಆಘಾತ ಆಗ್ಬಾರ್ದು. ಅದಕ್ಕಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ಒಂದು ಬೆಟ್ಟವನ್ನೇ ಕಡಿದು ಐವತ್ತೈದು ಕಿಲೋಮೀಟರ್ ತಕ್ಕಂತ ಹಾದಿಯನ್ನ ಹದಿನೈದು ಕಿಲೋಮೀಟರ್ಗೆ ತಂದು ನಿಲ್ಲಿಸ್ತಾನೆ. ತನ್ನ ಪ್ರೀತಿಯ ಮಡದಿಗಾಗಿ ಒಂದು ಗೋಲನ್ನ ಸೆಟ್ ಮಾಡ್ದ.
ಅದನ್ನ ಪೂರೈಸ್ತಾ ಇಪ್ಪತ್ತೆರಡು ವರ್ಷಗಳಲ್ಲಿ. ಆದ್ರೆ ಅದು ಈಗ ಇತಿಹಾಸ ಆಗಿದೆ. ಏನೆಲ್ಲ ಮಾಡ್ಬೋದಲ್ಲ ಗುರಿಯನ್ನ ಸೆಟ್ ಮಾಡಿದ್ರೆ. ಆ ದಿಸೆಯಿಂದಾಗಿ ಗುರಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು, ಅದರಿಂದ ಗುರುವು ಇರಬೇಕು ಅಂತ ಹೇಳಿದ್ರೆ ಕಲಿಕೆ ಇರಬೇಕು. ದಶರಥ್ ಮಾಂಜಿ ಸ್ಟೋರಿ ನಿಮ್ಗೇನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನೊಂದು ಡೆಡಿಕೇಟೆಡ್ ವಿಡಿಯೋನ ಮಾಡ್ಕೊಡ್ತೀನಿ. ಜೊತೆಗೆ ಇದೇ ರೀತಿಯಾದ ಇನ್ಫಾರ್ಮೇಟಿವ್ ಮೋಟಿವೇಶನಲ್ ವಿಡಿಯೋಗಳನ್ನ ನಾನು ಮಾಡ್ತಾನೆ ಇರ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ಗುರಿ ಸೆಟ್ ಆಯ್ತು, ಮುಂದೇನು? ಕೌಶಲ್ಯವನ್ನ ಪ್ರತಿದಿನ ವೃದ್ಧಿಸ್ಕೋಬೇಕು. ಕೌಶಲ್ಯ ವೃದ್ಧಿ. ಬಹುತೇಕ ಮಂದಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಾನು ಕಲ್ತಿದ್ದೇ ಸಾಕು, ನಾನೇನ್ ಕಲಿಯೋಗಿಲ್ಲ ನಿಲ್ಲಿಸ್ಬಿಡ್ತಾರೆ. ಇಲ್ಲ, ಪ್ರತಿಯೊಬ್ಬ ಮನುಷ್ಯನು ಒಬ್ಬ ವಿದ್ಯಾರ್ಥಿ ಆಗ್ಬೇಕು, ಪ್ರತಿದಿನ ಕಲಿಬೇಕು. ಮಗುವಿನಿಂದ ಕಲಿಯೋದಿದೆ, ಸೀನಿಯರ್ ಸಿಟಿಜನ್ ಇಂದ ಕಲಿಯೋದಿದೆ, ಪಬ್ಲಿಕ್ ಇಂದ ಕಲಿಯೋದಿದೆ, ನಮ್ಮ ಮನೆಯಿಂದ ಕಲಿಯೋದಿದೆ. ಪ್ರತಿ ಒಂದು ಕ್ಷಣದಲ್ಲೂ ಕೂಡ ಕಲಿಕೆ ಅಂತಕ್ಕಂಥದ್ದು ಇರ್ಲೇಬೇಕು. ಈ ಹೊತ್ತಿನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ್ತಿಲಲ್ಲಿ ಏನ್ ನಿಂತಿದೇವೋ, ಇದು ಎ ಐ ಯುಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ. ಈ ಯುಗದಲ್ಲಿ ನಮ್ಗೆ ಕೌಶಲ್ಯಗಳು ಗೊತ್ತಿಲ್ಲ, ಸ್ಕಿಲ್ಗಳು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಈ ಜಗತ್ತಿಗೆ ಹೊಂದಿಕೊಂಡು ಹೋಗೋದು ಕಷ್ಟ ಆಗುತ್ತೆ. ಆ ದಿಸೆಯಿಂದಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಇರ್ತಕ್ಕಂಥ ಅಪ್ಡೇಟ್ಗಳು, ಸ್ಕಿಲ್ಗಳನ್ನ ನಾವು ಕಲಿಬೇಕು. ಆಗ ಮಾತ್ರ ನನ್ನ ಉದ್ಯೋಗದಲ್ಲಿ ನಾನು ಸಕ್ಸಸ್ ಆಗ್ತೀನಿ, ಆಗ ಮಾತ್ರ ನಾನು ರೈತನಾಗಿ ಸಕ್ಸಸ್ ಆಗ್ತೀನಿ, ಆಗ ಮಾತ್ರ ನಾನು ಒಬ್ಬ ವಿದ್ಯಾರ್ಥಿಯಾಗಿ ಸಕ್ಸಸ್ ಆಗ್ತೀನಿ. ಅಂದ್ರೆ ನಾವು ಹೊಸ ಹೊಸ ಕೌಶಲ್ಯಗಳನ್ನ ಕಲ್ತು ಆ ಯುಗಕ್ಕೆ ಹೊಂದಿಕೊಂಡ್ರೆ ನಮ್ಗೆ ಅವಕಾಶಗಳು ಜಾಸ್ತಿ ಆಗ್ತವೆ. ಆ ದಿಸೆಯಿಂದಾಗಿ ಪ್ರತಿದಿನ ನಾವು ಕಲಿಕೆಯಲ್ಲಿ ತೊಡಗಬೇಕು, ಅದೆಷ್ಟೋ ಒಂದಷ್ಟು ಕಲಿಬೇಕು, ಅದು ಸ್ಕಿಲ್ ಬೇಸ್ಡ್ ಇರ್ಬೇಕು. ಆಯ್ತಪ್ಪ, ಗುರಿ ಸೆಟ್ ಮಾಡ್ದೆ, ಸ್ಕಿಲ್ ಅನ್ನ ಪ್ರತಿನಿತ್ಯ ಬೆಳೆಸ್ಕೊಳ್ತಾ ಇದ್ದೀನಿ, ಮತ್ತೆ ಬೆಳವಣಿಗೆ ಹೇಗೆ? ಇವೆಲ್ಲವೂ ಇದ್ದ ಮೇಲೆ ನಮ್ಗೆ ಅದನ್ನ ಬಳಸಿಕೊಳ್ಳಲು ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಇರ್ಬೇಕು. ಜೀವನದಲ್ಲಿ ಪ್ರತಿಯೊಬ್ಬರು ಸಮಯಕ್ಕೆ ಬೆಲೆ ಕೊಡ್ಬೇಕು. ನಾನ್ ಹೇಳ್ತೀನಿ, ಸಮಯದ ಒಂದೊಂದು ಕ್ಷಣವೂ ಕೂಡ ಒಂದು ಚಿನ್ನದ ಎಳೆಯಷ್ಟು ಬೆಲೆಯುಳ್ಳದ್ದು. ಯಾಕಂತ ಹೇಳಿದ್ರೆ ಸಮಯಕ್ಕೆ ಬೆಲೆ ಅತ್ಯಂತ ಮೌಲ್ಯಯುತವಾದದ್ದು. ನಾವು ಬೆಲೆ ಕೊಡ್ಲೇಬೇಕು, ಚಿನ್ನದಷ್ಟೇ ಬೆಲೆಯನ್ನ ಕೊಡ್ಬೇಕು. ಆದ್ರೆ ನಾವು ಚಿನ್ನಕ್ಕೆ ಕೊಡ್ತೀವಿ, ಟೈಮಿಗೆ ಕೊಡಲ್ಲ. ಅಲ್ಲೇ ನಾವು ಮಾಡ್ತಿರ್ತಕ್ಕಂಥ ತಪ್ಪು. ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಗಂಟೆ. ಈ ರಾಷ್ಟ್ರದ ಪ್ರಧಾನಮಂತ್ರಿ ಅವ್ರಿಗೂ ಇಪ್ಪತ್ನಾಲ್ಕು ಗಂಟೆ, ಕಿರಣ್ ಮಜುಮ್ದಾರ್ ಶಾ ಅವ್ರಿಗೂ ಇಪ್ಪತ್ನಾಲ್ಕು ಗಂಟೆ, ಟ್ರಂಪ್ ಅವ್ರಿಗೂ ಇಪ್ಪತ್ನಾಲ್ಕು ಗಂಟೆ, ಪುಟಿನ್ ಅವ್ರಿಗೂ ಇಪ್ಪತ್ನಾಲ್ಕು ಗಂಟೆ.
ನಮ್ಮೂರಿನ ರೈತನಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆ, ಅಧ್ಯಾಪಕನಿಗೂ ಇಪ್ಪತ್ನಾಲ್ಕು ಗಂಟೆ, ವಿದ್ಯಾರ್ಥಿಗೂ ಇಪ್ಪತ್ನಾಲ್ಕು ಗಂಟೆ. ಇಪ್ಪತ್ನಾಲ್ಕು ಗಂಟೆಲಿ ಯಾರ್ಯಾರು ಎಷ್ಟು ಬೆಳೆದಿದ್ದಾರೆ, ಯಾರ್ಯಾರು ಎಷ್ಟು ಬೆಳಿಲಿಲ್ಲ, ಇದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಸಮಯಕ್ಕೆ ಅವ್ರು ಕೊಡ್ತಕ್ಕಂಥ ಇಂಪಾರ್ಟೆಂಟ್ ಎಷ್ಟು ಅಂತಕ್ಕಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಆ ದಿಸೆಯಿಂದಾಗಿ ಸಮಯದ ನಿರ್ವಹಣೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದಕ್ಕಾಗಿ ಡೆಡಿಕೇಟೆಡ್ ವಿಡಿಯೋಗಳನ್ನೇ ಮಾಡ್ತಾ ಬಂದಿದ್ದೀನಿ. ಅವು ನನ್ನ ಚಾನೆಲ್ ನಲ್ಲಿ ಮೆಂಬರ್ ಓನ್ಲಿ ವಿಡಿಯೋಗಳಾಗಿದ್ದಾವೆ. ನೀವೇನಾದ್ರು ನನ್ನ ಚಾನೆಲ್ ನಲ್ಲಿ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನೆಲ್ ನೇಮ್ ಪಕ್ಕದಲ್ಲಿರ್ತಕ್ಕಂಥ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ನಾನು ಮಾಡ್ತಕ್ಕಂಥ ಮೆಂಬರ್ ಓನ್ಲಿ ವಿಡಿಯೋಗಳು, ಮಾಹಿತಿ ಭರಿತವಾದಂತ ವಿಡಿಯೋಗಳು ನಿಮ್ಗೂ ಬಂದು ತಲುಪ್ತವೆ. ಪಬ್ಲಿಕ್ ಆಗುವ ಮುನ್ನ ಎಲ್ಲಾ ವಿಡಿಯೋಗಳು ತಲುಪ್ತವೆ. ಪ್ರತಿದಿನ ಟು do list ಅನ್ನ ಮಾಡ್ಬೇಕು. ಇವತ್ತು ಏನೇನೆಲ್ಲ ಕೆಲಸ ಮುಗಿಬೇಕು ಅದನ್ನ ಬರಿಬೇಕು. ಮುಗ್ದಿದ್ಯಾ ಇಲ್ವಾ ಅಂತಕ್ಕಂಥದ್ದನ್ನ ಸಂಜೆ ಬಂದು ನೋಡ್ಬೇಕು. ಜೊತೆಗೆ ನನ್ನ ಸಜೆಷನ್, ಮೊಬೈಲ್ ಅನ್ನ ಆದಷ್ಟು ಕಡಿಮೆ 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 ಬಳಸಿ, ಎಷ್ಟು ಬೇಕೋ ಅಷ್ಟೇ ಬಳಸಿ. ನೀವೇನಾದ್ರೂ ಮೊಬೈಲಲ್ಲೇ ದುಡಿತಾ ಇದ್ದೀರಾ, ಸಂಪಾದನೆ ಮಾಡ್ತಾ ಇದ್ದೀರಾ, ಆ ಮೊಬೈಲೇ ನಿಮಗೆ ಬದುಕನ್ನ ಕಟ್ಕೊಡ್ತಿದೆ ಅಂದ್ರೆ ಮಾತ್ರ ಹೆಚ್ಚು ಸಮಯ ಬಳಸೋದಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ಅನ್ನು ಆದಷ್ಟು ಕಡಿಮೆ ಬಳಸಿ ನೀವು ಬೆಳಿತೀರಾ. ಜೊತೆಗೆ ಪ್ರತಿದಿನ ಯಾವ್ದು ಮುಖ್ಯ ಕೆಲಸ, ಯಾವ್ದು ಅತಿ ಮುಖ್ಯ ಕೆಲಸ ಲಿಸ್ಟ್ ಮಾಡ್ಕೊಳ್ಳಿ. ಅತಿ ಮುಖ್ಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ಮುಖ್ಯಕ್ಕೆ ಸೆಕೆಂಡ್ ಪ್ರಿಫರೆನ್ಸ್ ಕೊಡಿ. ಹೀಗೆ ಪ್ರತಿನಿತ್ಯ ಸಮಯವನ್ನ ನಿರ್ವಹಣೆ ಮಾಡೋದ್ರಿಂದ ಆಫೀಸ್ ಟೈಮ್, ಮನೆಯ ಟೈಮ್, ಕೆಲಸದ ಟೈಮ್, ಮನರಂಜನೆ ಟೈಮ್, ವ್ಯಾಯಾಮದ ಟೈಮ್ ಎಲ್ಲವನ್ನ ಫಿಕ್ಸ್ ಮಾಡಿ ಇಪ್ಪತ್ನಾಲ್ಕು ಗಂಟೆನ ಸರಿಯಾಗಿ ಬಳಸ್ಕೊಳ್ಳೋದಿದ್ರೆ ಖಂಡಿತ ಬೆಳಿಬೋದು. ಈ ಸೀಕ್ರೆಟ್ ಅನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಆಯ್ತಪ್ಪ, ಗುರಿಯನ್ನ ಸೆಟ್ ಮಾಡಿದೀನಿ, ಕೌಶಲ್ಯವನ್ನ ಪ್ರತಿನಿತ್ಯ ನಾನು ಅಭಿವೃದ್ಧಿ ಪಡಿಸ್ಕೊಳ್ತಾ ಇದ್ದೀನಿ, ಸಮಯದ ನಿರ್ವಹಣೆನೂ ಮಾಡ್ತಾ ಇದ್ದೀನಿ. ಸಾಕ? ನಾಲ್ಕನೇ ಪಾಯಿಂಟ್ ಆಗಿ ನೋಡೋಣ ಬನ್ನಿ. ಇವೆಲ್ಲವನ್ನ ಶಿಸ್ತುಬದ್ಧವಾಗಿ ನಿರಂತರವಾಗಿ ಪಾಲನೆ ಮಾಡ್ತಕ್ಕಂಥದ್ದು. ಪ್ರತ್ಯಕ್ಷಕರೇ, ವಿಡಿಯೋ ನೋಡ್ತಾ ಇದ್ದೀರಾ ಅನ್ನಿಸುತ್ತೆ, ಹೇಳ್ತಾ ಇದ್ದಾರೆ ಇವರು, ಖಂಡಿತ ನಾನು ಹಾಗೆ ಮಾಡ್ಬೇಕು. ಮೋಟಿವೇಶನ್ ಮೋಟಿವೇಶನ್ ಸದಾ ಕಾಲ ಬೇರೆಯವರಿಂದ ಸಾಧ್ಯ ಆಗೋದಿಲ್ಲ. ಬೇರೆಯವರು ಆ ಕ್ಷಣಕ್ಕೆ ಮೋಟಿವೇಟ್ ಮಾಡ್ತಾರೆ, ಆ ಕ್ಷಣಕ್ಕೆ ನೀವು ಮೋಟಿವೇಟ್ ಆಗ್ತೀರಾ. ಆದ್ರೆ ನಿಮ್ಮೊಳಗಿನ ಮೋಟಿವೇಶನ್ ಅದೇ ಶಿಸ್ತು, ನಿರಂತರತೆ ಪ್ರತಿನಿತ್ಯ ನಿಮ್ಮಲ್ಲಿ ಅದಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ನೀವು ಯಾವುದೇ ಕೆಲಸವನ್ನ ಮಾಡಿ ಒಂದು ಡಿಸಿಪ್ಲಿನ್ ಇರಬೇಕು. ಇಲ್ಲಿ ಒಂದು ವಿಶ್ವೇಶ್ವರಯ್ಯನವರ ಮಾತನ್ನ ನೆನ್ಸ್ಕೊಳ್ಳೋಣ. ಅವ್ರು ಹೇಳ್ತಾರೆ, ಜಗತ್ತಿನ ಯಾವುದೇ ರೈಲ್ವೆ ಕ್ರಾಸಿಂಗ್ ನಲ್ಲಿ ಕಸ ಗುಡಿಸುವುದು ನಿನ್ನ ಕೆಲಸವಾದರೂ ಜಗತ್ತಿನಲ್ಲಿ ಇನ್ಯಾವುದೇ ರೈಲ್ವೆ ಸ್ಟೇಷನ್ ಅಷ್ಟು ಸ್ವಚ್ಛವಾಗಿಲ್ಲ ಎಂಬುದಾಗಿ ಇಟ್ಟುಕೋ ಅಂತೇಳಿ. ಅಂತ ಹೇಳಿದ್ರೆ ಆ ಶಿಸ್ತು, ಕಸ ಗುಡಿಸುವುದರಲ್ಲೂ ಶಿಸ್ತು, ಅಷ್ಟು ಸುಂದರವಾದ ರೈಲ್ವೆ ಕ್ರಾಸಿಂಗ್ ಇದೆ ಅಂತ ಅನ್ನಿಸ್ಕೊಂಡ್ರೆ ಅದನ್ನೇ ನಾವು ಶಿಸ್ತು ಅನ್ನೋದು. ಒಬ್ಬ ವಿದ್ಯಾರ್ಥಿ ಓದುವುದರಲ್ಲಿ ಶಿಸ್ತು, ಒಬ್ಬ ನೌಕರ ದುಡಿಯುವುದರಲ್ಲಿ ಶಿಸ್ತು, ಒಬ್ಬ ಮಾಸ್ಟರ್ ಅಥವಾ ಗುರು ತನ್ನ ಬೋಧನೆಯಲ್ಲಿ ಶಿಸ್ತು, ಒಬ್ಬ ರೈತ ತನ್ನ ದುಡಿಮೆಯಲ್ಲಿ ಶಿಸ್ತು, ಹೀಗೆ ಪ್ರತಿಯೊಂದರಲ್ಲೂ ಕೂಡ ಶಿಸ್ತಿದ್ದು ಅದನ್ನ ಕಂಟಿನ್ಯೂಟಿಯನ್ನ ಮಾಡಿ ತೆಗೆದುಕೊಂಡು ಹೋದ್ರೆ ಖಂಡಿತ ಲೈಫಲ್ಲಿ ಸಕ್ಸಸ್ ಆಗೋದಿದೆ. ಇದು ನಾಲ್ಕನೆಯ ಸೀಕ್ರೆಟ್ ಆಗಿದೆ. ಗುರಿ ಸೆಟ್ ಮಾಡಿದ್ದೀನಿ, ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸ್ಕೊಂಡಿದ್ದೀನಿ, ಸಮಯದ ನಿರ್ವಹಣೆ ಮಾಡಿದ್ದೀನಿ, ಶಿಸ್ತು ಮತ್ತೆ ನಿರಂತರತೆ ನನ್ನಲ್ಲಿದೆ ಅಂತ ಹೇಳಿದ್ರೆ, ಕೊನೆಯದಾಗಿ ಜೊತೆಗೆ ಐದನೇದಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ಇವೆಲ್ಲದರ ಸಕ್ಸಸ್ಗೆ ಬೇಕಾಗುತ್ತೆ ಅದೇ ಆರೋಗ್ಯ ಮತ್ತು ಮನಸ್ಥಿತಿ. ನಮ್ಮ ಮನಸ್ಥಿತಿಗಳು, ನಮ್ಮ ಆರೋಗ್ಯಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ ನಮ್ಮ ಬದುಕಿನ ಯಶಸ್ಸಲ್ಲಿ. ಅದಕ್ಕಾಗಿ ಆರೋಗ್ಯದ ಕಡೆಯೂ ಕೂಡ ನಮ್ ಗಮನ ಇರ್ಬೇಕಾಗತ್ತೆ. ಪ್ರತಿನಿತ್ಯ ವಾಕ್ ಮಾಡೋದು, ಜಾಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಧ್ಯಾನ ಮಾಡೋದು, ಪ್ರಾರ್ಥನೆಗಳನ್ನು ಮಾಡೋದು, ಪಾಸಿಟಿವ್ ಥಿಂಕಿಂಗ್ ಮಾಡೋದು ಮನಸ್ಸಿಗೆ ಸಂಬಂಧಪಟ್ಟಂತೆ ಅದು ಇಂಪಾರ್ಟೆಂಟ್. ಪ್ರತಿದಿನ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮ್ಮಲ್ಲಿ ಕೆಲವು ಹಾರ್ಮೋನ್ಗಳು ಪಾಸಿಟಿವ್ ಆಗಿ ಬಿಡುಗಡೆ ಆಗ್ತಾ ಹೋಗ್ತವೆ, ನಮ್ಮನ್ನ ಉತ್ಸಾಹ ಭರಿತರನ್ನಾಗಿ ಮಾಡಿರ್ತವೆ. ನಾವು ಮಾಡುವ ಕೆಲಸಗಳೆಲ್ಲವೂ ಕೂಡ ಸಕ್ಸಸ್ ಆಗ್ತಾ ಹೋಗ್ತವೆ. ನಮ್ಗೆ ಅವುಗಳಿಂದ ಹೆಚ್ಚು ಫಲ ಅಂತಕ್ಕಂಥದ್ದು ದೊರಕ್ತಾ ಹೋಗುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ. ಪಾಸಿಟಿವ್ ಥಿಂಕಿಂಗ್ಗೆ ಒಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ, ನಿಮ್ಗೆ ಅರ್ಥ ಆಗುತ್ತೆ. ನಾವೆಲ್ಲೋ ಹೊರಟಿದ್ದೀವಿ, ಆದ್ರೆ ಹೊರಡುವ ಮುನ್ನ ಅಲ್ಲಿಗೆ ಹೋಗ್ಬೋದಾ ಅಂತ ಅನ್ಕೊಂಡ್ರೆ ನೆಗೆಟಿವ್ ಥಿಂಕಿಂಗ್, ಅಲ್ಲಿಗೆ ಹೋಗ್ತೀವಿ ಅಂತ ಅನ್ಕೊಂಡ್ರೆ ಪಾಸಿಟಿವ್ ಥಿಂಕಿಂಗ್. ಒಂದು ಮಗು ಒಂದು ಡ್ರಾಯಿಂಗ್ ಅನ್ನ ಬಿಡಿಸ್ತಾ ಇದೆ, ಅದಕ್ಕೆ ನಾವ್ ಹೇಳ್ತೀವಿ ಇದು ಸರಿ ಇಲ್ಲ, ನೆಗೆಟಿವ್ ಥಿಂಕಿಂಗ್. ಇದನ್ನ ಹೀಗ್ ಮಾಡು, ಪಾಸಿಟಿವ್ ಥಿಂಕಿಂಗ್. ಬಹುತೇಕವಾಗಿ ಹೀಗೆ ನಾವು ಪಾಸಿಟಿವ್ ಥಿಂಕ್ ಮಾಡೋದು ಪ್ರತಿಯೊಂದು ಕೂಡ ಸಂಭವಿಸುತ್ತದೆ, ನಮ್ಗೆ ಒಳ್ಳೆ ತರದಲ್ಲೇ ಎಲ್ಲವೂ ಕೂಡ ಆಗ್ತವೆ ಅಂತಕ್ಕಂಥ ಥಿಂಕಿಂಗ್, ಮನಸ್ಥಿತಿ ಇರೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ನಮ್ಮ ಶರೀರದ ಆರೋಗ್ಯಕ್ಕೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದಿಸಿಂದಾಗಿ ಪ್ರತಿನಿತ್ಯ ನಾವು ಆರೋಗ್ಯದ ಕಡೆ, ನಮ್ಮ ಮನಸ್ಥಿತಿ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ನಾವು ಈ ಒಂದು ಬದುಕಿನಲ್ಲಿ ಸಕ್ಸಸ್ ಆಗ್ತಾ ಹೋಗ್ತೀವಿ. ಶರೀರ ಆರೋಗ್ಯವಾಗಿದ್ದರೆ ಮನಸ್ಸು ಶಕ್ತಿಶಾಲಿಯಾಗಿರುತ್ತದೆ. ಪ್ರತ್ಯಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ. ಹಿಂದೆ ಈ ಕ್ಷಣವೇ ಈ ಎಲ್ಲವನ್ನು ಕೂಡ ನಿಮ್ಮೊಳಗಡೆ ಕರಗತ ಮಾಡಿಕೊಂಡು ಈ ಕ್ಷಣದಿಂದಲೇ ಗುರಿಯನ್ನ ಸೆಟ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ನೀವೇ ನೋಡಿ. ಪ್ರತ್ಯಕ್ಷಕರೇ, ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗತ್ತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಏನಾದ್ರು ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಒಂದು ಕಾಮೆಂಟ್ ಮಾಡಿ. ನನ್ನ ವಿಡಿಯೋಗಳನ್ನ ನೋಡ್ತಿರ್ತಕ್ಕಂಥ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ, ಮೆಂಬರ್ಸ್ಗೆ ಎರಡ್ ಸಾವಿರದ ಇಪ್ಪತ್ತ ಆರು ಹೊಸ ವರ್ಷ, ಇಡೀ ವರ್ಷ ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು ತರ್ಲಿ ಅಂತ ಹೇಳಿ ಹಿರಿಯರಿಗೆಲ್ಲ ಬಯಸುತ್ತಾ, ಕಿರಿಯರಿಗೆಲ್ಲ ಹಾರೈಸುತ್ತಾ, ಸಮಾನರಿಗೆಲ್ಲ ಶುಭ ಕೋರುತ್ತಾ ಮುಂದಿನ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.